Hello everyone, welcome back to my channel Facts and Tips for Life. ಇವತ್ತಿನ ವಿಡಿಯೋದಲ್ಲಿ ನಾನು ಕ್ಯಾನ್ಸರ್ಗೆ ರಾಮಬಾಣವಾಗಿರುವ lakshmanaphala ಹಣ್ಣಿನ ಬಗ್ಗೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾಯಿದ್ದೀನಿ. cancer ಅನ್ನೋ ವರ್ಡ್ ಕೇಳಿದ್ರೇ ಒಂಥರ ಭಯ ಅನಿಸುತ್ತೆ. ಈ ಕ್ಯಾನ್ಸರ್ಗೆ ಮೂಲ ಕಾರಣ ಗೊತ್ತಿಲ್ಲ. ಮೊದಲೆಲ್ಲ ಸ್ಮೋಕ್ ಮಾಡೋರಿಗೆ, ಡ್ರಿಂಕ್ಸ್ ಮಾಡೋರಿಗೆ ಅಥವಾ ಫುಡ್ ಹ್ಯಾಬಿಟ್ ಸರಿ ಇಲ್ಲದಿದ್ದವ್ರಿಗೆ ಬರುತ್ತೆ ಅಂತಿದ್ರು. ಆದರೆ ಈಗ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿರೋರಿಗೂ ಸಹ ಬರ್ತಿದೆ. ಕಾರ್ಸಿನೋಜೆನಿಕ್ ಎಂಬ ಅಂಶ ನಮ್ಮ ದೇಹಕ್ಕೆ ಯಾವ ರೂಪದಲ್ಲಾದರೂ ಸೇರಿದರೆ ಸಾಕು, ಒಳ್ಳೆಯ ಕಣಗಳೆಲ್ಲ cancer ಕಣಗಳಾಗಿ ಬದಲಾಗುತ್ತೆ. ಲಕ್ಷ್ಮಣ ಫಲಕ್ಕೆ ಸೀತಾವರ್ಣಿ, graviyola ಮತ್ತು ಮುಳ್ಳುರಾಮಫಲ ಎಂಬ ಹೆಸರುಗಳಿವೆ. ಈಗ ನಾವು cancer ತಡೆಗಟ್ಟುವಲ್ಲಿ lakshmanaphala ಹಣ್ಣು ಹೇಗೆ ಸಹಾಯ ಮಾಡುತ್ತೆ ಅಂದರೆ, ಮೊದಲನೇದಾಗಿ ಈ ಹಣ್ಣಿನಲ್ಲಿ ಮೂರು ಪ್ರಮುಖ ಕಾಂಪೌಂಡ್ಸ್ಗಳಿವೆ. ಫಸ್ಟ್ ಒನ್ ಬಂದು ಆಸಿಟೋಜೆನಿನ್ಸ್. ಈ ಅಂಶ ಏನು ಮಾಡುತ್ತೆ ಅಂದರೆ, cancer ಕಣಗಳಲ್ಲಿ ಶಕ್ತಿಯ ಉತ್ಪಾದನೆಗೆ ಬೇಕಾದ ಎನ್ಸೈಮ್ಗಳ ಕ್ರಿಯೆಯನ್ನು ತಡೆದು ಆ ಕಣಗಳನ್ನು ಸಾಯುವಂತೆ ಮಾಡುತ್ತದೆ. ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ, cancer ಕಣಗಳನ್ನು ಈ ಅಂಶದಿಂದ ಸಾಯಿಸುತ್ತೆ. Second one anti oxidants. ಈ ಹಣ್ಣಿನಲ್ಲಿ ವಿಟಮಿನ್ ಸಿ, ಫ್ಲೇವನಾಯ್ಡ್ಸ್ ಮತ್ತು ಫೋಟೋಕೆಮಿಕಲ್ಸ್ ಅಧಿಕ ಪ್ರಮಾಣದಲ್ಲಿ ಇರುತ್ತದೆ. ಈ ಕಾಂಪೌಂಡ್ಸ್ ನಮ್ಮ ದೇಹದಲ್ಲಿರುವ ಫ್ರೀ ರ್ಯಾಡಿಕಲ್ಸನ್ನು ನ್ಯೂಟ್ರಲೈಸ್ ಮಾಡಿ ಆಕ್ಸಿಡೇಟಿವ್ ಸ್ಟ್ರೆಸ್ ಕಡಿಮೆ ಮಾಡುತ್ತದೆ. Third one anti inflammatory agents. ಇದು ದೇಹದ ಉರಿಯೂತ ಎಂದರೆ ಇನ್ಫ್ಲಮೇಷನನ್ನು ಕಡಿಮೆ ಮಾಡುತ್ತದೆ. ಇದು cancer ಹೆಚ್ಚುವಿಕೆಗೆ ಕಾರಣವಾಗಬಹುದಾದ ಒಂದು ಪ್ರಮುಖ ಅಂಶವಾಗಿದೆ. ಈ ಹಣ್ಣಿನ ಬೇರೆ ಪ್ರಯೋಜನಗಳೇನು ಅಂದರೆ, ಮೆಟಾಸ್ಟೇಸಿಸ್ ಅನ್ನು ತಡೆಯುತ್ತದೆ. ಅಂದರೆ ಈ ಹಣ್ಣಿನ ಸಹಾಯದಿಂದ cancer ಕಣಗಳು ದೇಹದ ಬೇರೆ ಭಾಗಗಳಿಗೆ ಹಬ್ಬದಂತೆ ಈ ಹಣ್ಣು ತಡೆಯುತ್ತದೆ. ಈಗ ಈ ಹಣ್ಣನ್ನು ಕನ್ಸ್ಯೂಮ್ ಮಾಡೋದು ಹೇಗೆ ಅಂತಂದರೆ, ಹಣ್ಣನ್ನು ನೇರವಾಗಿ ತಿನ್ಬೋದು ಅಥವಾ ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಇದರ ಟೇಸ್ಟ್ ಸ್ವಲ್ಪ ಹುಳಿ, ಸ್ವಲ್ಪ ಸ್ವೀಟ್ ಇರುವ ಕಾರಣ ಇದನ್ನು ತಿನ್ನೋಕ್ಕೆ ಇಷ್ಟ ಆಗಲ್ಲ ಕೆಲವೊಬ್ರಿಗೆ. ಆದ್ದರಿಂದ ಅಂಥವ್ರು ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಸ್ವಲ್ಪ ಹಾಲು ಸಕ್ಕರೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಇದನ್ನ ಎಲೆಗಳನ್ನು ಕಷಾಯ ಅಥವಾ ಟೀ ಥರ ಮಾಡ್ಕೊಂಡು ಕುಡಿಬಹುದು. ಇದಕ್ಕೆ ಬೇಕಾಗಿರೋದು ಹಸಿ ಎಲೆ ಅಥವಾ ಒಣಗಿರೋ ಎಲೆನ ಒಂದು 4 ತೊಗೊಳ್ಳಿ. ಅದಕ್ಕೆ 2 ಕಪ್ ನೀರು ಹಾಕಿ ಚೆನ್ನಾಗಿ ಕುದಿಸಿ, ಆಮೇಲೆ ಆರಿದ್ಮೇಲೆ ಸ್ವಲ್ಪ ಬೇಕಂದರೆ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು. ಅಥವಾ ಆನ್ಲೈನಲ್ಲಿ ಜ್ಯೂಸಸ್ ಎಲ್ಲ ಅವೈಲೇಬಲ್ ಇದೆ, ಅದನ್ನಾದರೂ ನೀವು ತರಿಸ್ಕೊಂಡು ಕುಡಿಬಹುದು. ನೆಕ್ಸ್ಟ್ ಈ ಹಣ್ಣನ್ನು ಯಾರೆಲ್ಲ ತಿನ್ಬೋದು ಅಂತಂದರೆ, ನಾರ್ಮಲ್ ಪೀಪಲ್ಸ್ ಎಲ್ಲರೂ ತಿನ್ಬೋದು. ಮತ್ತು cancer ಪೇಷಂಟ್ಸ್ ಯಾರಾದರೂ ಇದ್ದರೆ ಅವರು ನೀವು ಒಂದು ಸಲ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಆಮೇಲೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ಅವ್ರು ಕೊಡ್ತಾ ಇರೋ ಮೆಡಿಕೇಷನ್ಸ್ಗೂ ಮತ್ತು ಈ ಹಣ್ಣಿಗೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಆದ್ದರಿಂದ ಮತ್ತು ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ, ಯಾಕಂದರೆ ಅತಿ ಆದರೆ ಅಮೃತನೂ ವಿಷ ಅಲ್ವಾ. ಆದ್ದರಿಂದ ಜಾಸ್ತಿ ಸೇವಿಸೋದು ಬೇಡ. ನಾರ್ಮಲ್ ಪೀಪಲ್ಸ್ ಆದರೆ ವಾರಕ್ಕೆ ಒಂದು ಸಲ ಅಥವಾ 2 ಸಲ ನಿಮ್ಗೆ ಅವೈಲೇಬಲ್ ಇದ್ದಾಗ ತಿನ್ನಿ.
ಇದನ್ನು ಯಾರು ತಿನ್ನಬಾರ್ದು ಅಂತಂದರೆ ಪ್ರೆಗ್ನೆಂಟ್ ಮತ್ತು ಲ್ಯಾಕ್ಟೇಟಿಂಗ್ ಮದರ್ಸ್ ತಿನ್ನಬಾರ್ದು. ಅಂತಂದರೆ ಯಾರು ಗರ್ಭಿಣಿ ಇರ್ತಾರೆ ಮತ್ತು ಹಾಲು ಕುಡಿಸ್ತಾ ಇರ್ತಾರೆ ಅವರು ಈ ಹಣ್ಣನ್ನು ತಿನ್ನೋಕೆ ಹೋಗಬೇಡಿ. ಮತ್ತು ಡೈಲಿ ನೀವು ಯಾವುದಾದ್ರು ಒಂದು ಟ್ಯಾಬ್ಲೆಟ್ಸ್ ತಗೋತಾ ಇತ್ತಂದರೆ ನೀವು ಒಂದು ಸಲ ಡಾಕ್ಟ್ರನ್ನ ಕೇಳಿಬಿಟ್ಟು ಆಮೇಲೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮೂಲಕ ನೀವು ಕೇಳಬಹುದು. ಮತ್ತು ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಮತ್ತು ನೀವೇನಾದರೂ ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.